ಗೋಕರ್ಣದ ಭದ್ರಕಾಳಿ ಮಂದಿರದಲ್ಲಿ ನವರಾತ್ರಿ ಮಹೋತ್ಸವದ ಪ್ರಯುಕ್ತ ದೈವಿಕ ಕಾರ್ಯಕ್ರಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದ್ದು, ಸಂಜೆ ಸ್ಥಳೀಯ ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ಭಕ್ತರನ್ನ ಆಕರ್ಷಿಸುತ್ತಿದೆ. ನವರಾತ್ರಿ ಉತ್ಸವದ ಮೂಲಕ ಸ್ಥಳೀಯ ಪ್ರತಿಭೆಗೆ ವೇದಿಕೆ ದೊರೆತಿದ್ದು, ನವದಿನಗಳು ಈ ಭಾಗದ ವಿವಿಧ ಕಡೆಯ ಚಿಣ್ಣರು ದೇವಿಗೆ ಸಂಗೀತ ಸೇವೆ ನೀಡುತ್ತಿದ್ದಾರೆ. ಭದ್ರಕಾಳಿ ದೇವಿ ಟ್ರಸ್ಟ್ ವತಿಯಿಂದ ಪಾಲ್ಗೊಂಡ ಕಲಾವಿದರಿಗೆ ಪ್ರಶಂಸನಾ ಪತ್ರ ಹಾಗೂ ಪ್ರಸಾದ ನೀಡಿ ಗೌರವಿಸಲಾಗುತ್ತಿದೆ. ಮಂದಿರದಲ್ಲಿ ನವರಾತ್ರಿ ಆರನೇ ದಿನವಾದ ಶುಕ್ರವಾರ ವಿಶೇಷ ಅಲಂಕಾರ ನೆರವೇರಿತು. ಮುಂಜಾನೆಯಿಂದ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದರು. ಕಾರವಾರದ ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆಯವರು ಸರ್ಕಾರದ ನಿಯಮ ಉಲ್ಲಂಘನೆ ಮಾಡಿ ನಿಯಮ ಬಾಹಿರವಾಗಿ ಹೆಚ್ಚುವರಿ ಶುಲ್ಕವನ್ನು ವಸೂಲಿ ಮಾಡುತ್ತಿರುವುದು ಸಾಬೀತಾಗಿದೆ. ಈ ಶೈಕ್ಷಣಿಕ ಸಂಸ್ಥೆಯ ಮೂರು ಶಾಲೆಗಳು ಇಲಾಖೆಯ ಅನುಮತಿ ಪಡೆಯದೆ ಮುಂದಿನ ಶೈಕ್ಷಣಿಕ ಸಾಲಿಗೆ ಯಾವುದೇ ತರಗತಿಗಳಲ್ಲಿಯೂ ಸಹ ಮಕ್ಕಳ ದಾಖಲಾತಿಯನ್ನ ಮಾಡಿಕೊಳ್ಳದಂತೆ ಉಪನಿರ್ದೇಶಕರು ಆದೇಶವನ್ನು ಹೊರಡಿಸಿದ್ದಾರೆ ಎಂದು ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ರಾಘು ನಾಯ್ಕ್ ತಿಳಿಸಿದರು. ಶುಕ್ರವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಸೆಂಟ್ ಮೈಕಲ್ ಶಾಲೆಯವರು ವಿದ್ಯಾರ್ಥಿಗಳ ಪಾಲಕ ಪೋಷಕರ ಗಮನಕ್ಕೆ ತರದೆ ಅನುದಾನಿತ ಶಾಲೆಯನ್ನ ಅನುದಾನರಹಿತ ಶಾಲೆಯನ್ನಾಗಿಸಿ ಹೆಚ್ಚಿನ ಶುಲ್ಕವನ್ನ ಪಡೆಯಲು ಕುತಂತ್ರ ನಡೆಸಿದ್ದರಿಂದ ನಾವು ಅದರ ವಿರುದ್ಧ ಧ್ವನಿ ಎತ್ತಿದ್ದೆವು. ನಮ್ಮ ಹೋರಾಟಕ್ಕೆ ಗೆಲುವು ಸಿಕ್ಕಿದ್ದು, ಶಾಲಾ ಆಡಳಿತ ಮಂಡಳಿಯವರು ಮಾಡುತ್ತಿರುವ ಮೋಸ ಬಯಲಿಗೆ ಬಂದಿದೆ. ಶಾಲೆಯನ್ನ ಅನುದಾನ ರಹಿತ ಶಾಲೆಯನ್ನಾಗಿಸಿ ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳಿಂದ ವಿದ್ಯಾರ್ಥಿಗಳನ್ನ ಪರಿಚಿತರನ್ನಾಗಿ ಮಾಡಲಾಗಿತ್ತು. ಅದೂ ಅಲ್ಲದೆ ರಸೀದಿ ನೀಡದೆ ಬೇಕಾಬಿಟ್ಟಿ ಶುಲ್ಕವನ್ನು ಸಹ ಆಕರಿಸಲಾಗುತ್ತಿತ್ತು. ಸರ್ಕಾರದ ನಿಯಮದಂತೆ ಸಾಮಾನ್ಯ ವಿದ್ಯಾರ್ಥಿಗಳಿಂದ ಸುಮಾರು ಎಂಟು ಸಾವಿರ ರೂಪಾಯಿ ಶುಲ್ಕ ಹಾಗೂ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಂದ ಸುಮಾರು ಎರಡರಿಂದ ಮೂರು ಸಾವಿರ ರೂಪಾಯಿಯಷ್ಟು ಶುಲ್ಕ ಆಕರಿಸಲು ಅವಕಾಶವಿದ್ರೂ ಶಾಲಾ ಆಡಳಿತ ಮಂಡಳಿಯವರು ಸುಮಾರು ಹತ್ತೊಂಬತ್ತು ಸಾವಿರ ರೂಪಾಯಿ ಶುಲ್ಕವನ್ನ ರಸೀದಿ ನೀಡದೆ ಆಕರಿಸಿ ಪಾಲಕರನ್ನ ದೋಚುತ್ತಿರುವುದು ಈಗ ಬಯಲಿಗೆ ಬಂದಿದೆ. ಇನ್ನಷ್ಟು ವರ್ಷ ಶಾಲಾ ಆಡಳಿತ ಮಂಡಳಿಯವರು ಮೋಸದಿಂದ ವಿದ್ಯಾರ್ಥಿಗಳಿಂದ ಆಕರಿಸಿರುವ ಕೋಟ್ಯಾಂತರ ರೂಪಾಯಿಗಳ ಬಗ್ಗೆ ತನಿಖೆಯಾಗಿ ಅದನ್ನ ಮರುವಸೂಲಿ ಮಾಡಿಕೊಂಡು ಪಾಲಕರಿಗೆ ಹಿಂತಿರುಗಿಸುವಂತಾಗಬೇಕು ಎಂದರು. ಸೆಂಟ್ ಮೈಕಲ್ ಶಾಲೆಯ ಆಡಳಿತ ಮಂಡಳಿಯಲ್ಲಿ ಯಾವುದೇ ಜನಪ್ರತಿನಿಧಿಗಳಿಗೆ, ಪಾಲಕರಿಗೆ, ಅಧಿಕಾರಿಗಳಿಗೆ ಸ್ಥಾನವಿಲ್ಲ. ಓರ್ವ ಶಿಕ್ಷಕಿಯೇ ಅದರ ಅಧ್ಯಕ್ಷೆ, ಆಕೆಯೇ ಕಾರ್ಯದರ್ಶಿ, ಆಕೆಯೇ ಖಜಾಂಚಿಯಾಗಿ ಸರ್ವಾಧಿಕಾರ ಹೊಂದಿದ್ದ ಕಾರಣ ಪಾಲಕರಿಂದ ಬೇಕಾಬಿಟ್ಟಿ ಶುಲ್ಕ ವಸೂಲಿಗೆ ಅವಕಾಶವಾದಂತಾಗಿದೆ ಎಂದು ರಾಘು ನಾಯ್ಕ್ ಆಗ್ರಹಿಸಿದರು.
ತರಗತಿಯಿಂದ ಹತ್ತನೇ ತರಗತಿ ತರಗತಿವರೆಗೆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಅಲ್ಲಿ ಅನುದಾನ ಸಹಿತ ಶಾಲೆಯಾಗಿ ಸರ್ಕಾರ ಆದೇಶವನ್ನು ಹೊರಡಿಸಿತು. ಆದರೆ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಇಪ್ಪತ್ತೆರಡನೇ ತಾರೀಕಿಗೆ ಶಾಲೆ ಪ್ರಾರಂಭವಾಗಿದ್ದು ಜೂನಿಂದ. ಬಿಸಿ ಊಟ ಎಲ್ಲ ಸಿಕ್ತು ಮಕ್ಕಳಿಗೆ, ಬಿಸಿ ಊಟ, ಬಾಳೆಹಣ್ಣು, ಚಕ್ಕಿ ಎಲ್ಲ ಕೊಟ್ಟರು ಶಾಲೆ.
ಇದೆಲ್ಲ ಬಂದ್ ಮಾಡಿಬಿಟ್ರು. ಬಿಸಿ ಊಟ ಬಂದಾಯಿತು, ಎಲ್ಲ ಮಕ್ಕಳಿಗೆ ಏನೇನು ಸೌಲಭ್ಯ ಇತ್ತು, ಸರ್ಕಾರದಿಂದ ಕೊಡೋದು ಏನು ಸೌಲಭ್ಯ ಇತ್ತು, ಅದೆಲ್ಲ ಕೂಡ ಸಡನ್ಲಿ ಆಗಿ ಬಂದ್ ಮಾಡಿದ್ರು. ಯಾಕೆ ಬಂದ್ ಮಾಡಿದ್ರು ಅಂದ್ರೆ ಕೇಳಿದ್ರೆ, ಪಾಲಕರು ಕೇಳಿದ್ರೆ, ಇಲ್ಲ ಇದು ಈಗ ಸರ್ಕಾರ ಅಂದ್ರೆ ಅನುದಾನ ಸಹಿತನ ರದ್ದು ಮಾಡಿದ ಸರ್ಕಾರ, ಈಗ ಅನು ಅನುದಾನ ರಹಿತ ಆಗಿದೆ, ಅಂದ್ರೆ ಆ್ಯಡೆಡ್ ಇಲ್ಲ, ಈಗ ಅನ್ಏಡೆಡ್ ಆಗಿದೆ ಸ್ಕೂಲು. ಅದಕ್ಕಾಗಿ ಈ ಶಾಲೆಗೆ ಎಲ್ಲ ನಾವು ಬಂದ್ ಮಾಡಿದ್ದೇವೆ. ಮತ್ತು ಎನ್ ಸಿ ಸಿ ಫೀಸ್ ಕೂಡ ತಾವು ಮೊದಲು ಫ್ರೀ ಇತ್ತು ಎನ್ ಸಿ ಸಿ ಫೀ, ಈಗ ಮಕ್ಕಳು ಎಂಟು ಸಾವಿರ ರೂಪಾಯಿಯನ್ನ ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತ ಹೇಳ್ಕೊಂಡು ಆದೇಶನ ಹೊರಡಿಸಿದ್ರು ಸೆಂಟ್ ಮೈಕಲ್ ಶಾಲೆ.
ಪಾಲಕರಾದ ಎಚ್ಎಂ ದೊಡ್ಡಣ್ಣನವರ್ ಮಾತನಾಡಿ, ಅನುದಾನಿತ ಶಾಲೆಯನ್ನ ಅನುದಾನ ರಹಿತ ಶಾಲೆಯನ್ನಾಗಿಸಲು ಶಾಲಾ ಆಡಳಿತ ಮಂಡಳಿಯವರು ಪಾಲಕರ ಗಮನಕ್ಕೆ ತಂದಿರಲಿಲ್ಲ. ವಾರ್ಷಿಕ ಸಭೆಯಲ್ಲಿ ನಿಮಗೆ ಆನ್ಲೈನ್ ಬೇಕೇ ಅಥವಾ ಆಫ್ಲೈನ್ ಕ್ಲಾಸ್ ಬೇಕೇ ಎಂದು ಪಾಲಕರ ಸಹಿ ಪಡೆದು ಅದನ್ನೇ ಅನುದಾನ ರಹಿತ ಶಾಲೆಯನ್ನಾಗಿಸಲು ಪಾಲಕರು ಒಪ್ಪಿಗೆ ನೀಡಿದ್ದಾರೆ ಎಂದು ಸುಳ್ಳು ವರದಿಯನ್ನ ಶಾಲೆಯವರು ನೀಡಿ ಬಡ ಪಾಲಕರಿಗೆ ಮೋಸ ಮಾಡಲು ಮುಂದಾಗಿತ್ತು. ಆದರೆ ಜಿಲ್ಲಾಧಿಕಾರಿ, ಸಿಇಒ, ಡಿಡಿಪಿಐ ಹಾಗೂ ಶಾಸಕರ ಸಹಕಾರದಿಂದ ನಮಗೆ ನ್ಯಾಯ ಸಿಕ್ಕಿದ್ದು, ಅದಕ್ಕಾಗಿ ಅವರನ್ನ ಅಭಿನಂದಿಸುತ್ತೇನೆ ಎಂದು ತಿಳಿಸಿದರು. ಶಾಲೆಯನ್ನ ಅನುದಾನವಿದ್ದುದನ್ನ ಅನುದಾನ ರಹಿತ ಶಾಲೆಯನ್ನಾಗಿಸಿ ವಿದ್ಯಾರ್ಥಿಗಳಿಗೆ ಸಿಗುವ ಸರ್ಕಾರದ ಸೌಲಭ್ಯವನ್ನ ನೀಡದೆ ಮನ ಬಂದಂತೆ ಶುಲ್ಕ ಆಕರಣೆ ಮಾಡುವುದನ್ನ ಎಲ್ಲಾ ಪಾಲಕರು ಸೇರಿ ವಿರೋಧ ಮಾಡಿದ್ದೆವು. ಆದರೆ ಅದಕ್ಕೆ ಕೆಲವರು ಧರ್ಮದ ಹೆಸರು ನೀಡುವ ಪಾಪ ಮಾಡಿ ವಿಕೃತಿ ಮೆರೆದಿದ್ದಾರೆ. ಇದು ಯಾವುದೇ ಜಾತಿ ಧರ್ಮದ ಪರ ಹೋರಾಟವಲ್ಲ. ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರದ ಸೌಲಭ್ಯ ಸಿಗುವಂತಾಗಲು ನಾವು ಹೋರಾಟ ಮಾಡಿದ್ದೆವು. ಆದರೂ ಅದನ್ನ ಹಿಂದೂ ವಿರುದ್ಧ ಕ್ರಿಶ್ಚಿಯನ್ ಮಾಡಲು ಪ್ರಯತ್ನಿಸಿ ವಿಕೃತಿ ಮೆರೆದಿರುವುದು ದುರಂತ ಎಂದು ನಗರಸಭೆ ಸದಸ್ಯೆ ಶಿಲ್ಪಾ ನಾಯ್ಕ್ ಹೇಳಿದರು.
ದಸರಾ ಹಬ್ಬದ ಪ್ರಯುಕ್ತ ದಾಂಡೇಲಿಯ ಡಿಲಕ್ಸ್ ಮೈದಾನದಲ್ಲಿ ನಡೆಯುವ ರಾಮಲೀಲಾದ ಸಿಡಿಮದ್ದು ಪ್ರದರ್ಶನವನ್ನು ಈ ಬಾರಿ ಸರ್ಕಾರದ ಆದೇಶದನ್ವಯ ರದ್ದು ಮಾಡಲಾಗಿದೆ. ಬದಲಿಗೆ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿರುವ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ತಿಳಿಸಿದರು.
ಡಿಲಕ್ಸ್ ಸಭಾಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ನಡೆದ ಪಟಾಕ್ಷಿ ದುರಂತದ ಹಿನ್ನೆಲೆಯಲ್ಲಿ ಸರ್ಕಾರ ಸಿಡಿಮದ್ದು ಪ್ರದರ್ಶನವನ್ನ ಎಲ್ಲೆಡೆ ನಿಷೇಧಿಸಿದೆ. ಅದರ ಭಾಗವಾಗಿ ಇತ್ತೀಚೆಗೆ ಕಾರವಾರದಲ್ಲಿ ಜಿಲ್ಲಾಧಿಕಾರಿಗಳು ನಡೆಸಿದ ಸಭೆಯಲ್ಲಿಯೂ ಸಹ ಸಿಡಿಮದ್ದು ಪ್ರದರ್ಶನ ಮಾಡಕೂಡದು ಎಂದಿದ್ರು. ನಂತರ ಸಿಡಿಮದ್ದು ಕಾರ್ಯಕ್ರಮ ರದ್ದು ಮಾಡುವಂತೆ ಅಧಿಕೃತವಾಗಿ ನೋಟಿಸ್ ನೀಡಿದ್ರು. ಹಾಗಾಗಿ ಈ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಡಿಲಕ್ಸ್ ಮೈದಾನದಲ್ಲಿ ಸಂಜೆ ಏಳು ಮೂವತ್ತಕ್ಕೆ ನಡೆಯುವ ರಾಮಲೀಲಾದಲ್ಲಿ ಸಿಡಿಮದ್ದು ಪ್ರದರ್ಶನ ಇರುವುದಿಲ್ಲ. ಆದರೆ ಪ್ರತಿ ವರ್ಷದಂತೆ ಐವತ್ತು ಫೀಟ್ ಎತ್ತರದ ರಾವಣ, ನಲವತ್ತಾರು ಫೀಟ್ ಎತ್ತರದ ಕುಂಭಕರ್ಣ, ಮೇಘನಾಥರ ಬೃಹತ್ ಪ್ರತಿಕೃತಿಗಳನ್ನು ದಹಿಸಲಾಗುತ್ತದೆ. ನಂತರ ಸಿಡಿಮದ್ದು ಪ್ರದರ್ಶನದ ಬದಲಾಗಿ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಈಗ ಈವರೆಗೂ ಏನೇನು ಡೆವಲಪ್ಮೆಂಟ್ ಆಗಿದಾವೆ, ಗೌರ್ಮೆಂಟಿಂದ ಏನೇನು ಇನ್ಸ್ಟ್ರಕ್ಷನ್ಸ್ ಬಂದಿದ್ದಾವೆ, ಅದನ್ನು ನಾವು ಫಾಲೋ ಮಾಡಬೇಕಾಗ್ತೈತಿ. ಹಾಗೇ ಈ ದಸರಾ ರಾಮಲೀಲಾ ಹಬ್ಬದ ಕುರಿತು ನಮ್ಮ ಪೊಲೀಸ್ ವಿಭಾಗದಿಂದ ಯಾವ ಥರ ಸುರಕ್ಷತೆ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದನ್ನೆಲ್ಲ ನಮ್ಮ ಜನತೆಗೆ ಗೊತ್ತಾಗಬೇಕು, ಆಮೇಲೆ ಎಲ್ಲರೂ ಅದನ್ನು ಸದುಪಯೋಗ ತಗೊಳ್ಬೇಕು, ಆ ಥರ ನಡಿಬೇಕು ಅಂತೇಳಿ ನಮ್ಮದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಿಮಗೆ ತಿಳಿಸ್ತಾರೆ ಹೆಂಗೆ ಇದನ್ನು ಮಾಡಬೇಕು. ಈಗ ಸದ್ಯಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಸರ್ ಕರ್ನಾಟಕ ಸರ್ಕಾರ ಆದೇಶ ಥರ ಈ ವರ್ಷ ನಾವು ಸಿಡಿಮುದ್ದಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಮೊನ್ನೆ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರ ಸಭಾಂಗಣದಲ್ಲಿ ಒಂದು ಮೀಟಿಂಗ್ ಆಗಿ ಎಲ್ಲರಿಗೂ ನಿರ್ದೇಶನವನ್ನು ನೀಡಿದ್ದಾರೆ ಈಗಾಗಲೇ. ಆಮೇಲೆ ನಿನ್ನೆ ಇನ್ನೊಂದು ಸರಿ ಅವರು ಸೆಕೆಂಡ್ ರೌಂಡ್ ಚರ್ಚೆ ಮಾಡಿ ಅದನ್ನು ಡಿಸಿಷನ್ ತೊಗೊಂಡಿದ್ದಾರೆ. ಏನಂದರೆ ಈ ಸರಿ ಸಿಡಿಮುದ್ದಿ ಕಾರ್ಯಕ್ರಮ ಇಲ್ಲ. ನಮ್ಮದು ಬ್ಯಾಂಗ್ಳೂರಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಅದರ ಇದರಲ್ಲಿ ನಿಟ್ಟಿನಲ್ಲಿ ಸುರಕ್ಷೆ ಸುರಕ್ಷತಾ ದೃಷ್ಟಿಯಿಂದ ಈ ಸರಿ ಯಾರಿಗೂ ಸಿಡಿಮುದ್ದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡ್ತಾ ಇಲ್ಲ ಅಂತೇಳಿ ಅವರು ತಿಳಿಸಿದ್ದಾರೆ. ಸೊ ಗೌರ್ಮೆಂಟಿಂದ ನಿಯಮ ಪ್ರಕಾರ ನಾವು ಗೌರ್ಮೆಂಟಿಂದ ಆರ್ಡರಿಗೆ ಮೀರಿ ನಾವು ಏನು ಮಾಡಲಿಕ್ಕೆ ಬರಲ್ಲ. ಸೊ ಈ ಸರಿ ನಾವು ಸಿಡಿಮುದ್ದಿ ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಎಲ್ಲರಿಗೂ.
ಸಿಪಿಐ ಭೀಮಣ್ಣ ಸೂರಿ ಮಾತನಾಡಿ, ಅಕ್ಟೋಬರ್ ಇಪ್ಪತ್ನಾಲ್ಕರಂದು ನಡೆಯುವ ದಾಂಡೇಲಪ್ಪನ ಜಾತ್ರೆಗೆ ದಾಂಡೇಲಿ ಸಂಪರ್ಕಿಸುವ ಕೆಲ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಇಪ್ಪತ್ನಾಲ್ಕರ ಮುಂಜಾನೆ ಕರ್ಕಾ ಕ್ರಾಸ್ನಿಂದ ದಾಂಡೇಲಿಗೆ ಬರುವ ವಾಹನಗಳನ್ನು ಬರ್ಚಿ ಮಾರ್ಗವಾಗಿ ಬರಲು ವ್ಯವಸ್ಥೆ ಮಾಡಲಾಗಿದೆ. ನಗರದ ಜನತಾ ವಿದ್ಯಾಲಯ ಆವರಣದಲ್ಲಿ ಕಾರು ನಿಲುಗಡೆ, ಕನ್ಯಾ ವಿದ್ಯಾಲಯ ಆವರಣದಲ್ಲಿ ದ್ವಿಚಕ್ರ ವಾಹನ ನಿಲುಗಡೆ ವ್ಯವಸ್ಥೆ ಮಾಡಲಾಗಿದೆ. ಹಳಿಯಾಳ ಮಾರ್ಗವಾಗಿ ಬರುವವರು ಕರ್ಕಾದಿಂದ ಜಾತ್ರೆಗೆ ಬಂದು ಹೋಗಬಹುದಾಗಿದೆ. ಜಾತ್ರೆ ನಡೆಯುವ ದಾರಿಯಲ್ಲಿರುವ ಥರ್ಡ್ ನಂಬರ್ ಗೇಟ್ನಿಂದ ಕೆರವಾಡದವರೆಗೆ ಯಾವುದೇ ವಾಹನ ಸಂಚಾರಕ್ಕೆ ಅವಕಾಶ ಇರುವುದಿಲ್ಲ ಹಾಗೂ ರಾಮಲೀಲಾ ಕಾರಣ ಪಾಸ್ ಇರುವ ವಾಹನ ಹೊರತುಪಡಿಸಿ ಬೇರೆ ವಾಹನಗಳಿಗೆ ಚೌಧರಿ ಗೇಟ್ನಿಂದ ಪ್ರವೇಶ ಇರುವುದಿಲ್ಲ ಎಂದರು.
ಇಲಾಖೆಯವರಿಗೂ ಕೇಳಿದ್ದೀವಿ, ಸಿ ಡಿ ಪಿ ಅವರಿಗೂ ಮಾತಾಡಿದ್ದೀವಿ. ಅವರ ಇಲಾಖೆಯ ವತಿಯಿಂದ ಸಿಬ್ಬಂದಿಯನ್ನು ಇಟ್ಟು ಅಲ್ಲಿ ನಮ್ಮ ಪೊಲೀಸ್ನವ್ರ ಜೊತೆಗೆ ಸಹಕರಿಸಲು ಅವರಿಗೆ ವಿನಂತಿಸಿ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಏಕ ಏನಂದರೆ ಯಾರಾದರೂ ಮಕ್ಕಳು ಕಾಣೆಯಾದಂಥ ಸಂದರ್ಭದಲ್ಲಿ ನಮಗೆ ದೊರೀತಾರೆ. ದೊರೆತ ಮೇಲೆ ನಾವು ಅವರನ್ನು C D P O hand hand over ಮಾಡಬೇಕಾಗ್ತದೆ. ಅದನ್ನು ಮಕ್ಕಳ ಲಾಲನೆ ಪಾಲನೆ ಅವರ ಜವಾಬ್ದಾರಿ ಆಗಿರೋದ್ರಿಂದ ಅವರೂ ಕೂಡ ಅಲ್ಲಿ ಉಪಸ್ಥಿತರಿರಬೇಕು ಅಂತ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಹಾಗೂ ಕೆರವಾಡ ಗ್ರಾಮ ಪಂಚಾಯತಿಯವರಿಗೂ ಕೇಳ್ಕೊಂಡಿದ್ದೀವಿ, ಬಂದಂಥ ಭಕ್ತಾದಿಗಳಿಗೆ ಸಾಕಷ್ಟು ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅಲ್ಲಿ ಪರಿಸರ ನೈರ್ಮಲೀಕರಣ ಮಾಡುವಂತ ಕೇಳ್ಕೊಂಡಿದ್ದೀವಿ. ಅವರು ಈಗಾಗಲೇ ಕ್ರಮಗಳನ್ನು ಕೈಗೊಂಡಿದ್ದಾರೆ, ನೈರ್ಮಲೀಕರಣ ಆಗ್ತಾ ಇದೆ. ಒಟ್ಟಾರೆಯಾಗಿ ಇಪ್ಪತ್ನಾಲ್ಕನೇ ತಾರೀಕಿಗೆ ದಾಂಡೇಲಪ್ಪ ದೇವರ ಜಾತ್ರೆ ವಿಜೃಂಭಣೆಯಿಂದ ಮತ್ತು ಯಾವುದೇ ಥರನಾದಂತಹ ತೊಂದರೆಗಳಿಲ್ಲದೆ ಯಶಸ್ವಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಸಮಾಪ್ತಗೊಳ್ಳುವುದಕ್ಕೆ ತಮ್ಮ ಮಾಧ್ಯಮದವರು ಮತ್ತು ಸಾರ್ವಜನಿಕರ ಸಹಕಾರ ಇರಲಿ ಅಂತ ಈ ಒಂದು ಸಭೆಯಲ್ಲಿ ನಾನು ಕೇಳಿಕೊಳ್ತೇನೆ.
ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಸಾರ್ವಜನಿಕ ಸಂಪರ್ಕ ವಿಭಾಗದ A G M Raghavendra, P S I I R Gaddekar, Shivaraj Badigera, ಭದ್ರತಾ ವಿಭಾಗದ ಮುಖ್ಯಸ್ಥ ಕುಶಾಲಪ್ಪ ಎಸ್, ಅಗ್ನಿಶಾಮಕ ವಿಭಾಗದ ಎಸ್ಜಿ ಪಾಟೀಲ್ ಮೊದಲಾದವರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕರಾವಳಿ ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದ್ರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ ಮೂವತ್ತು ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದ್ರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ ಒಂಬತ್ತು ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.